ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು 26/7/24. ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ. ಮಧುರ ಜೋಕ್ಲೆ, ಈ ಅನಾದಿ ನಾಟಕ ತಿರ್ಗೊಂದೇ ಉಪ್ಪುಂಡು, ಟಿಕ್ ಟಿಕ್ ಪಂದು ನಡಪೊಂದುಪ್ಪುಂಡು. ಇಂದೆಟ್ ಒರಿಯನ ಪಾತ್ರಲ ನನೊರಿಯಗ್ ಹೋಲಿಕೆ ಆಪುಜಿ. ಇಂದೆನ್ ಯಥಾರ್ಥವಾದ್ ತೆರಿಯೊಂದು ಸದಾ ಹರ್ಷಿತಾದುಪ್ಪೊಡಾಪುಂಡು. ಪ್ರಶ್ನೆ: ವಾ ಯುಕ್ತಿರ್ದ್ ಭಗವಂತೆ ಬೈದೆರ್ ಪನ್ಪುನೇನ್ ಸಿದ್ಧ ಮಲ್ತುದು ತೆರಿಪವೊಲಿ? ಉತ್ತರ: ಏರೆಗೆ ಆವಡ್ ಭಗವಂತೆ ಬೈದೆರ್ ಪಂದ್ ನೇರವಾದ್ ಪನಿಯರೆ ಬಲ್ಲಿ. ಈ ರೀತಿ ಪಂಡಿನೇ ಆಂಡ ಅಕುಲು ಹಾಸ್ಯ ಮಲ್ಪೆರ್, ತಮಾಷೆ ಮಲ್ಪೆರ್, ಟೀಕೆ ಮಲ್ಪೆರ್. ದಾಯೆಗ್ ಪಂಡ ಇತ್ತೆದ ದಿನೊಕ್ಲೆಡ್ ಅಕ್ಲೆನ್ ಭಗವಂತೆ ಪಂದ್ ಲೆತೊನ್ನಕುಲು ಮಸ್ತ್ ಜನ ಉಲ್ಲೆರ್. ಆಯಿನೆಡ್ದಾವರ ನಿಕುಲು ಸುರುಕು ಯುಕ್ತಿರ್ದ್ ರಡ್ಡ್ ಜನ ಅಪ್ಪನ ಪರಿಚಯನ್ ಕೊರ್ಲೆ. ಒರಿ ಲೌಕಿಕ ಅಪ್ಪ, ನನೊರಿ ಪಾರಲೌಕಿಕ ಅಪ್ಪ ಆದುಲ್ಲೆರ್. ಲೌಕಿಕ ಅಪ್ಪರ್ದ್ ಮಿತವಾಯಿನ ಪಂಡ ಕಡಿಮೆ ಪ್ರಮಾಣದ ಆಸ್ತಿ ತಿಕ್ಕುಂಡು. ಪಾರಲೌಕಿಕ ಅಪ್ಪರ್ದ್ ಅಪಾರವಾಯಿನ ಆಸ್ತಿನ್ ಕೊರ್ಪೆರ್ ಪಂದ್ ತೆರಿಪನಗ ಅರ್ಥ ಮಲ್ತೊನುವೆರ್. ಓಂ ಶಾಂತಿ. ಆತ್ಮಿಕ ಬಾಬಾ ಕುಲುದು ಆತ್ಮಿಕ ಜೋಕ್ಲೆಗ್ ತೆರಿಪವೆರ್. ಸೃಷ್ಟಿಯಂತೂ ಇಂದೇ ಆದುಂಡು. ಬಾಬಾಗ್ಲ ಸಹ ಜೋಕ್ಲೆಗ್ ತೆರಿಪೆರೆ ಮುಲ್ಪನೆ ಬರೊಡಾಪುಂಡು. ಮೂಲ ವತನೊಡಂತೂ ತೆರಿಪದು ಕೊರ್ಪುಜೆರ್, ಸ್ಥೂಲ ವತನೊಡೇ ತೆರಿಪವೊಡಾಪುಂಡು. ಬಾಬಾ ಗೊತ್ತುಂಡು ಜೋಕುಲು ಮಾತೆರ್ಲ ಪತಿತಾದುಲ್ಲೆರ್, ಎಂಚಿನಲ ಕೆಲಸೊಗು ಬರಂದಿನಕುಲಾದುಲ್ಲೆರ್. ಈ ಪ್ರಪಂಚೊಡು ದುಃಖನೇ ದುಃಖ ಉಂಡು. ಬಾಬಾ ತೆರಿಪವೆರ್. ಇತ್ತೆ ನಿಕುಲು ವಿಷಯ ಸಾಗರಡುಲ್ಲರು. ಮೂಲತಃ ನಿಕುಲು ಕ್ಷೀರಸಾಗರಡಿತ್ತರು. ವಿಷ್ಣುಪುರಿನ ಕ್ಷೀರಸಾಗರ ಪಂದ್ ಲೆಪ್ಪೊಡಾಪುಂಡು. ಇತ್ತೆ ಕ್ಷೀರಸಾಗರ ಅಂತೂ ಮುಲ್ಪ ತಿಕ್ಕೆರೆ ಸಾಧ್ಯ ಇಜ್ಜಿ. ಆಯ್ನೆರ್ದವರ ಅಕುಲು ಅಲ್ಪ ಸರೋವರನು ತೋಜ್ಪದು ಬುಡ್ತೆರ್. ಸತ್ಯುಗಟಂತೂ ಪೇರು ತುಪ್ಪದ ಅತ್ತಂಡ ನೈತ ಸುದೆಕುಲು ಹರಿಯೊಂದುಂಡು ಪಂದ್ ಪನ್ಪೆರ್. ಅಲ್ಪದ ಪೆತ್ತೊಲ್ಲ ಸಹ ಮಸ್ತ್ ಪೊರ್ಲುದ ಬೊಕ್ಕ ಪ್ರಸಿದ್ಧವಾದುಂಡು. ಮುಲ್ಪಂತೂ ಮನುಷ್ಯರ್ಲ ಸಹ ರೋಗಿಯಾದ್ ಬುಡ್ಪೆರ್. ಆಂಡ ಸತ್ಯುಗಟು ಪೆತ್ತೊಲೆಗ್ಲ ಸಹ ಏಪಲ ರೋಗ ಬರ್ಪುಜಿ, ಮಸ್ತ್ ಎಡ್ಡೆ ಉಪ್ಪುಂಡು. ಪ್ರಾಣಿಲ್ಲ ಸಹ ರೋಗಿಯಾದ್ ಉಪ್ಪುಜಿ. ಮುಲ್ಪ ಬೊಕ್ಕ ಅಲ್ಪಗು ಮಸ್ತ್ ವ್ಯತ್ಯಾಸ ಉಂಡು. ಇಂದೆನ್ ಬಾಬಾನೆ ಬತ್ತುದು ತೆರಿಪವೆರ್. ಪ್ರಪಂಚೊಡು ಇಂದೆನ್ ಬೇತೇರ್ಲ ತೆರಿಯೊಂದಿಜೆರ್. ನಿಕ್ಲೆಗ್ ಗೊತ್ತುಂಡು ಇಂದು ಪುರುಷೋತ್ತಮ ಸಂಗಮಯುಗವಾದುಂಡು. ಇತ್ತೆನೆ ಬಾಬಾ ಬರ್ಪೆರ್, ಮಾತೆರೆನ್ಲ ಪಿರ ತಿರುಗುದು ಲೆತೊಂದು ಪೋಪೆರ್. ಬಾಬಾ ತೆರಿಪವೆರ್, ಏರ್ ಮಾತ ಜೋಕ್ಲು ಉಲ್ಲೆರೋ ಕೆಲವೆರ್ ಅಲ್ಲಾ ಪಂದ್, ಕೆಲವೆರ್ ಗಾಡ್ ಪಂದ್, ಕೆಲವೆರ್ ಭಗವಂತೆ ಪಂದ್ ಲೆಪ್ಪುವೆರ್. ಎಂಕ್ಲೆಗ್ ಮಸ್ತ್ ಪುದರ್ನ್ ದೀದ್ ಬುಡ್ತೆರ್. ಎಡ್ಡೆವು ಹಾಲು ಎಂಚಿನ ಬರ್ಪುಂಡು ಆ ಎಡ್ಡೆವು ಹಾಲು ಎಂಚಿನ ಬರ್ಪುಂಡು ಆ ಪುದರ್ನ್ ದೀದ್ ಬುಡ್ತೆರ್. ಇತ್ತೆ ನಿಕುಲು ಜೋಕ್ಲೆಗ್ ಗೊತ್ತುಂಡು ಬಾಬಾ ಬೈದೆರ್. ಆಂಡ ಪ್ರಪಂಚದಕುಲಂತೂ ಇಂದೆನ್ ತೆರಿಯೊಂದಿಜೆರ್.
ಏರ್ 5000 ವರ್ಷದ ಸುರುಕು ತೆರಿದಿತ್ತೆರೋ ಅಕುಲೇ ಇತ್ತೆಲಾ ತೆರಿಯೊನುವೆರ್. ಆಯ್ನೆರ್ದಾವರ ಗಾಯನ ಉಂಡು, ಎನನ್ ಕೋಟಿಡ್ ಕೆಲವೆರ್, ಕೆಲವೆರ್ಡ್ಲ ಕೆಲವೆರೇ ತೆರಿಯೊನುವೆರ್. ಯಾನ್ ಏರಾದುಲ್ಲೆ, ಎಂಚೊಲ್ಲೆ, ಜೋಕುಲೆಗ್ ಎಂಚಿನ ಕಲ್ಪಾವೊಂದುಲ್ಲೆ ಪಂದ್ ನಿಕುಲು ಜೋಕುಲೆಗೇ ಗೊತ್ತುಂಡು. ಬೇತೇರೆಗ್ಲಾ ತೆರಿಪಾಯೆರೆ ಸಾಧ್ಯ ಇಜ್ಜಿ. ಇಂದು ಸಹ ನಿಕ್ಲೆಗ್ ಗೊತ್ತುಂಡು, ಎಂಕುಲು ಒವ್ವೇ ಸಾಕಾರ ಬಾಬರ್ದ್ ಓದುಜ, ನಿರಾಕಾರನೆ ಓದವೆರ್. ಇಂದೆಟ್ ಮನುಷ್ಯರು ನಿರಾಕಾರ ಬಾಬಾ ಮಿತ್ತುಲ್ಲೆರ್, ಆರ್ ಎಂಚ ಓದವೆರ್ ಪಂದ್ ಖಂಡಿತ ತಬ್ಬಿಬ್ಬಾಪೆರ್. ನಿಕುಲು ನಿರಾಕಾರ ಆತ್ಮಲ್ಲ ಸಹ ಮಿತ್ತುಪ್ಪರ್. ಐರ್ದ್ ಬೊಕ್ಕ ಈ ಭ್ರುಕುಟಿ ಸಿಂಹಾಸನೊಡು ಬರ್ಪರ್. ಈ ಸಿಂಹಾಸನ ಅವಿನಾಶಿಯಾದುಂಡು. ಆತ್ಮ ಅಕಾಲವಾದುಂಡು. ಅವು ಏಪಗ್ಲ ಮೃತ್ಯುನು ಪಡೆಪುಜಿ ಪಂಡ ಸಾವುನು ಪಡೆಪುಜಿ. ಶರೀರೊಗು ಸಾವು ಬರ್ಪುಂಡು. ಇಂದು ಚೈತನ್ಯ ಸಿಂಹಾಸನವಾದುಂಡು. ಅಮೃತಸರಡ್ಲ ಸಹ ಅಕಾಲ ಸಿಂಹಾಸನ ಉಂಡತ್ತೆ. ಅವು ಮರತ ಸಿಂಹಾಸನವಾದುಂಡು, ಅಕಾಲ ಆತ್ಮವಾದುಂಡು. ಐನ್ ಏಪಲ ಕಾಲ ಕಬಲಿಸವುಜಿ ಪಂದ್ ಪಂಡ ಕಾಲ ಐನ್ ಸಮಾಪ್ತಿ ಮಲ್ಪುಜಿ ಪಂದ್ ಪಾಪ ಆ ಮನುಷ್ಯರೆಗ್ ಗೊತ್ತೇ ಇಜ್ಜಿ. ಅಕಾಲ ಮೂರ್ತಿ ಆತ್ಮ ಒಂಜಿ ಶರೀರೊನು ಬುಡ್ದು ನನೊಂಜಿನ್ ದೆತೊನುಂಡು. ಐಕ್ ರಥ ಅಂತೂ ಬೋಡತ್ತೆ. ಅಂಚೆನೆ ನಿರಾಕಾರ ಬಾಬಾಗಲ ಸಹ ಅವಶ್ಯವಾದ ಮನುಷ್ಯರ್ನ ರಥ ಬೋಡು. ದಾಯೆ ಪಂಡ ಬಾಬಾ ಜ್ಞಾನಸಾಗರ ಜ್ಞಾನೇಶ್ವರ ಆದುಲ್ಲೆರ್. ಇತ್ತೆ ಜ್ಞಾನೇಶ್ವರ ಪನ್ಪುನ ಪುದರಂತೂ ಮಸ್ತ್ ಜನಕುಂಡು. ನಿಕುಲ್ನವು ಈಶ್ವರೆ ಪಂದ್ ತೆರಿಯುವರತ್ತೆ. ಭಕ್ತಿದ ಶಾಸ್ತ್ರದ ಪಾತೆರೊನು ತೆರಿಪವೆರ್. ಜ್ಞಾನೇಶ್ವರ ಪಂಡ ಜ್ಞಾನೊನು ಕೊರ್ಪುನ ಈಶ್ವರೆ ಪಂದ್ ಪುದರ್ನ್ ದೀವೊನುವೆರ್. ಆರಂತೂ ಜ್ಞಾನಸಾಗರ ಆದುಲ್ಲೆರ್. ಅರೆನೆ ಗಾಡ್ ಫಾದರ್ ಪಂದ್ ಪನೊಡಾಪುಂಡು. ಮುಲ್ಪಂತು ಮಸ್ತ್ ಜನ ಭಗವಂತ ಆದ್ ಬುಡ್ತೆರ್. ಏಪ ಮಸ್ತ್ ನಿಂದನೆ ಆಪುಂಡೋ, ಮಸ್ತ್ ಬಡವಾದುಪ್ಪೆರೋ, ಮಸ್ತ್ ದುಃಖಿಯಾದುಪ್ಪೆರೋ ಅಪಗನೆ ಬಾಬಾ ಬರ್ಪೆರ್. ಬಾಬಾಗ್ ಬಡವೆರ್ನ ಬಂಧು ಪಂದ್ ಪನೊಡಾಪುಂಡು. ಕಡೆಕ್ಲ ಆ ದಿನ ಬರ್ಪುಂಡು, ಬಡವೆರ್ನ ಬಂಧು ಬಾಬಾ ಬರ್ಪೆರ್. ಜೋಕ್ಲೆಗ್ಲ ಗೊತ್ತುಂಡು ಅಂಚಿನ ಬಾಬಾ ಬತ್ತುದು ಈ ಸ್ವರ್ಗ ಸ್ಥಾಪನೆ ಮಲ್ಪೆರ್. ಸ್ವರ್ಗಡಂತೂ ಮಸ್ತ್ ಕಾಸುಪ್ಪುಂಡು. ಅಲ್ಪದ ಕಾಸುನು ಲೆಕ್ಕ ಮಲ್ಪೆರೆ ಸಾಧ್ಯ ಇಜ್ಜಿ. ಮುಲ್ಪಂತೂ ಈತ್ ಅರಬ್ ಕರಬ್ಲು ಖರ್ಚಾಪುಂಡು ಪಂದ್ ಲೆಕ್ಕ ದೆಪ್ಪುವೆರ್. ಆಂಡ ಅಲ್ಪ ಈ ಪುದರೇ ಉಪ್ಪುಜಿ. ಅಪಾರ ಕಾಸುಪ್ಪುಂಡು. ಇತ್ತೆ ನಿಕುಲು ಜೋಕುಲೆಗ್ ತೆರಿಯುಂಡು ಬಾಬಾ ಎಂಕ್ಲೆನ್ ತನ್ನ ಇಲ್ಲಗ್ ಲೆತೊಂದು ಪೋಯೆರೆ ಬೈದೆರ್. ಜೋಕುಲೆಗ್ ತಮ್ಮ ಇಲ್ಲ್ ಮರತು ಪೋತುಂಡು. ಭಕ್ತಿ ಮಾರ್ಗಡ್ ಮೋಸ ಪೋವೊಂದುಲ್ಲೆರ್. ಇಂದೆಕ್ ರಾತ್ರಿ ಪಂದ್ ಪನೊಡಾಪುಂಡು. ಭಗವಂತನ ನಾಡೊಂದೇ ಉಪ್ಪೆರ್. ಆಂಡ ಏರೆಗ್ಲಾ ಭಗವಂತೆ ತಿಕ್ಕುಜೆರ್. ಇತ್ತೆ ಭಗವಂತೆ ಬೈದೆರ್. ಇಂದು ಸಹ ನಿಕುಲು ಜೋಕುಲೆಗ್ ಗೊತ್ತುಂಡು. ನಿಶ್ಚಯಲ ಉಂಡು. ಮಾತೆರೆಗ್ಲ ಪಕ್ಕಾ ನಿಶ್ಚಯ ಉಂಡು ಪಂದತ್. ಕೆಲವೊಂಜಿ ಸಮಯಡು ಮಾಯೆ ಮರಪದ್ ಬುಡ್ಪುಂಡು. ಆಯ್ನೆರ್ದಾವರನೆ ಬಾಬಾ ತೆರಿಪವೆರ್. ಆಶ್ಚರ್ಯವಾದ್ ಎನನ್ ತೂಪೆರ್, ಎನ್ನಕುಲಾದುಪ್ಪೆರ್. ಎನ್ ಬೇತೇರ್ಲ ಈ ಜ್ಞಾನೊನು ತೆರಿಪವೆರ್.
ಬೇತಕ್ಲೆಗ್ಲ ಈ ಜ್ಞಾನವನ್ನು ತೆರಿಪವೆರ್. ಓಹೋ ಮಾಯೆ, ಈ ಏತ್ ಶಕ್ತಿಶಾಲಿಯಾದುಲ್ಲ ಉಲ್ಲ, ಅಂಚಿನಕ್ಲೆನ್ಲ ಸಹ ಮರಪದು ಬುಡ್ಪುನ. ಮಸ್ತ್ ಜನ ಬಲ್ತು ಪೋಪೆರ್, ವಿಚ್ಛೇದನ ಕೊರ್ದು ಬುಡ್ಪೆರ್. ಅಂಚಿನಕುಲು ಒಲ್ಪೊಗು ಪೋದು ಜನ್ಮ ಪಡೆಪೆರ್? ಮಸ್ತ್ ಹಗುರ ಪಂಡ ಸಾಧಾರಣ ಜನ್ಮನು ಪಡೆಪೆರ್. ಪರೀಕ್ಷೆಡ್ ಅನುತ್ತೀರ್ಣ ಆಪೆರ್. ಇಂದು ಮನುಷ್ಯರದ್ದು ದೇವತೆ ಆಪುನ ಪರೀಕ್ಷೆಯಾದುಂಡು. ಬಾಬಾ ಮಾತೆರ್ನಲ ನಾರಾಯಣನೇ ಆಪೆರ್ ಪಂದ್ ಪನ್ಪುಜೆರ್. ಏರ್ ಎಡ್ಡೆ ಪುರುಷಾರ್ಥ ಮಲ್ಪೆರೋ ಅಕುಲು ಎಡ್ಡೆ ಪದವಿನ ಪಡೆಪೆರ್. ಏರ್ ಎಡ್ಡೆ ಪುರುಷಾರ್ಥಿಯಾದುಲ್ಲೆರ್ ಬೇತೆಕ್ಲೆನ್ ಮನುಷ್ಯರದ್ದು ದೇವತೆ ಆಪುನ ಪುರುಷಾರ್ಥ ಮಲ್ಪವೆರ್ ಪಂಡ ಬಾಬನ ಪರಿಚಯನ ಕೊರ್ಪೆರ್ ಪಂದ್ ಬಾಬಾಗ್ಲ ತೆರಿಯುಂಡು. ಇತ್ತೆದ ದಿನೊಕ್ಲೆಡ್ ಇಂದೆಕ್ ವಿರುದ್ಧವಾದ ಏತ್ ಮನುಷ್ಯರು ಅಕ್ಲೆನೆ ಭಗವಂತೆ ಪಂದ್ ಪನೊನುವೆರ್. ನಿಕ್ಲೆನ್ ಅಬಲೆಯರು ಪಂದ್ ತೆರಿವೆರ್. ಇತ್ತೆ ಅಕ್ಲೆಗ್ ಎಂಚ ತೆರಿಯುಂಡು ಭಗವಂತೆ ಬೈದೆರ್ ಪಂದ್? ನೇರವಾದ್ ಏರೆಗಾಂಡಲ ಭಗವಂತೆ ಬೈದೆರ್ ಪಂದ್ ಪಂಡಂಡ ಅಕುಲು ಅಂಚೆನೆ ಏಪಲ ಒಪ್ಪುಜೆರ್. ಐನೆರ್ದಾವರ ತೆರಿಪಾಯೆರೆಗ್ಲ ಯುಕ್ತಿ ಬೋಡು. ಏರೆಗ್ಲ ನೇರವಾದ್ ಭಗವಂತೆ ಬೈದೆರ್ ಪಂದ್ ಪಂಡುದು ಬುಡಿಯೆರೆ ಬಲ್ಲಿ. ಅಕಲೆಗ್ ತೆರಿಪಾವೊಡು, ನಿಕಲೆಗ್ ರಡ್ಡ್ ಜನ ಅಪ್ಪನಕುಲುಲ್ಲೆರ್. ಒರಿ ಪಾರಲೌಕಿಕ ಬೇಹದ್ದುದ ಅಪ್ಪ, ನನೊರಿ ಲೌಕಿಕ ಅಪ್ಪ. ಮಸ್ತ್ ಎಡ್ಡೆ ಪರಿಚಯ ಕೊರೊಡು. ಇಂದೆರ್ದ್ ಮೊಕುಲು ಪನ್ಪುನ್ಲ ಸರಿ ಪಂದ್ ಅಕಲೆಗ್ ಅರ್ಥ ಆಪುಂಡು. ಬೇಹದ್ದುದ ಬಾಬರ್ದ್ ಎಂಚ ಆಸ್ತಿ ತಿಕ್ಕುಂಡು ಪಂದ್ ಏರೆಗ್ಲ ಗೊತ್ತುಜ್ಜಿ. ಆಸ್ತಿ ತಿಕ್ಕುನನೇ ಬಾಬರ್ದ್. ಮನುಷ್ಯರಿಗೆ ರಡ್ಡ್ ಜನ ಅಪ್ಪನಕುಲುಲ್ಲೆರ್ ಪಂದ್ ಬೇತೆ ಏರ್ಲ ಇಂದೆನ್ ತೆರಿಪಾವುಜೆರ್. ನಿಕುಲು ಇಂದೆನ್ ಸಿದ್ಧ ಮಲ್ತುದು ಪನೊಲಿ. ಹದ್ದುದ ಲೌಕಿಕ ಅಪ್ಪರ್ದ್ ಹದ್ದುದ ಆಸ್ತಿ ಬೊಕ್ಕ ಪಾರಲೌಕಿಕ ಬೇಹದ್ದುದ ಅಪ್ಪರ್ದ್ ಬೇಹದ್ದುದ ಅರ್ಥಾತ್ ಪೊಸ ಪ್ರಪಂಚದ ಆಸ್ತಿ ತಿಕ್ಕುಂಡು. ಪೊಸ ಪ್ರಪಂಚ ಸ್ವರ್ಗವಾದುಂಡು. ಏಪ ಬಾಬಾ ಬರ್ಪೆರೋ ಅಪಗನೆ ಬತ್ತುದು ಆಸ್ತಿನ್ ಕೊರ್ಪೆರ್. ಆರ್ ಪೊಸ ಸೃಷ್ಟಿದ ರಚನೆನ್ ಮಲ್ಪುನ ರಚಯಿತ ಆದುಲ್ಲೆರ್. ಕೇವಲ ನಿಕುಲು ಭಗವಂತೆ ಬೈದೆರ್ ಪಂದ್ ಪಂಡಿನೇ ಆಂಡ ಅಕುಲು ಏಪಲ ನಂಬುಜೆರ್. ನನ ಟೀಕೆ ಮಲ್ಪೆರ್. ಕೇನುನೇ ಇಜ್ಜಿ. ಸತ್ಯಯುಗಟಂತೂ ತೆರಿಪಾವೊಡೊಂದಿಜ್ಜಿ. ಏಪ ಬಾಬಾ ಬತ್ತುದು ಶಿಕ್ಷಣ ಕೊರ್ಪೆರೋ ಅಪಗನೆ ತೆರಿಪಾವೊಡಾಪುಂಡು. ದುಃಖೊಡು ಮಾತೆರ್ಲ ಸ್ಮರಣೆ ಮಲ್ಪೆರ್, ಸುಖೊಟು ಏರ್ಲ ಸ್ಮರಣೆ ಮಲ್ಪುಜೆರ್. ಐನೆರ್ದಾವರ ಆ ಪಾರಲೌಕಿಕ ಬಾಬಾಗೆ ದುಃಖಹರ್ತ ಸುಖಕರ್ತ ಪಂದ್ ಪನೊಡಾಪುಂಡು. ದುಃಖೊರ್ದು ಬುಡ್ಪಾದ್ ಮಾರ್ಗದರ್ಶಕ ಆದ್ ತಮ್ಮ ಮಧುರ ಇಲ್ಲಗ್ ಲೆತೊಂದು ಪೋಪೆರ್. ಐಕ್ ಮಧುರ ಶಾಂತಿಧಾಮ ಅತ್ತಂಡ ಶಾಂತಿದ ಇಲ್ಲ್ ಪಂದ್ ಪನೊಡಾಪುಂಡು. ಅಡೆಗ್ ಎಂಕುಲು ಎಂಚ ಪೋಪ ಪಂದ್ ಏರೆಗ್ಲ ಗೊತ್ತುಜ್ಜಿ. ಮನುಷ್ಯರು ರಚಯಿತ ಆವಡ್ ರಚನೆದ ಆದಿ ಮಧ್ಯ ಅಂತ್ಯವಾವಡ್ ತೆರಿಯೊಂದಿಜೆರ್. ಎಂಕ್ಲೆನ್ ಬಾಬಾ ನಿರ್ವಾಣಧಾಮೊಡು ಲೆತೊಂದು ಪೋಯೆರೆ ಬೈದೆರ್. ಮಾತ ಆತ್ಮನ್ ಲೆತೊಂದು ಪೋಪೆರ್, ಒರಿಯನ್ಲ ಬುಡ್ಪುಜೆರ್. ಅವು ಆತ್ಮದ ಇಲ್ಲಾದುಂಡು.
ಇಂದು ಶರೀರದ ಇಲ್ಲಾದುಂಡು. ಐನೆರ್ದವರ ಸುರು ಸುರುಕು ಬಾಬನ ಪರಿಚಯ ಕೊರೊಡು. ಆರು ನಿರಾಕಾರ ಬಾಬಾದುಲ್ಲೆರ್. ಅರೆನ್ ಪರಮಪಿತ ಪಂದ್ ಪನ್ಪೆರ್. ಪರಮಪಿತ ಪನ್ಪುನ ಶಬ್ದ ಸರಿಯಾದುಂಡು ಬೊಕ್ಕ ಮಧುರವಾದುಂಡು. ಕೇವಲ ಭಗವಂತ ಈಶ್ವರ ಪಂದ್ ಪನ್ಪುನೆರ್ದವರ ಆಸ್ತಿದ ರುಚಿ ಬರ್ಪುಜಿ. ನಿಕುಲು ಪರಮಪಿತನ ನೆನಪು ಮಲ್ಪರಂದಿತ್ತಂಡ ಆಸ್ತಿ ತಿಕ್ಕುಂಡು. ಬಾಬಾದುಲ್ಲೆರತ್ತೆ. ಇಂದು ಸಹ ಜೋಕುಲೆಗ್ ತೆರಿಪಾವೊಡಾಪುಂಡು. ಸತ್ಯಯುಗ ಸುಖಧಾಮವಾದಿತ್ತುಂಡು. ಸ್ವರ್ಗಗು ಶಾಂತಿಧಾಮ ಪಂದ್ ಪನ್ಪುಜೆರ್. ಶಾಂತಿಧಾಮ ಪಂಡ ಒಲ್ಪ ಆತ್ಮಲು ಉಪ್ಪೆರೋ ಇಂದೆನ್ ಸಂಪೂರ್ಣ ಪಕ್ಕ ಮಲ್ಪಲೆ. ಬಾಬಾ ತೆರಿಪೆರು, ಜೋಕುಲೆ ನಿಕ್ಲೆಗ್ ಈ ವೇದಶಾಸ್ತ್ರನು ಓದುನೆರ್ದವರ ಎಂಚಿನಲ ಪ್ರಾಪ್ತಿಯಾದುಪ್ಪುಜಿ. ಶಾಸ್ತ್ರನು ಓದುನನೆ ಭಗವಂತನ ಪಡೆಪುನಾದುಂಡು ಪಡೆಯರೆಗಾದ್. ಬೊಕ ಭಗವಂತೆ ತೆರಿಪೆರು, ಶಾಸ್ತ್ರನು ಓದುನೆರ್ದವರ ಯಾನ್ ಏರೆಗ್ಲ ತಿಕ್ಕುಜಿ, ಬತ್ತುದು ಈ ಪತಿತ ಪ್ರಪಂಚನು ಪಾವನ ಮಲ್ಪೆ ಪಂದ್ ಎನನ್ ಇಡೆಗ್ ಲೆಪ್ಪುವೆರು. ಈ ಪಾತೆರನು ಏರ್ಲ ತೆರಿಯೊಂದಿಜೆರ್. ಕಲ್ಲು ಬುದ್ಧಿದಕುಲು ಆದುಲ್ಲೆರತ್ತೆ. ಶಾಲೆಡ್ ಜೋಕುಲು ಓದಂದೆ ಇತ್ತುಂಡ ನಿಕುಲಂತೂ ಕಲ್ಲು ಬುದ್ಧಿದಕುಲು ಆದುಲ್ಲೆರ್ ಪಂದ್ ಪನ್ಪೆರ್. ಸತ್ಯಯುಗಟ್ಟು ಈ ರೀತಿ ಪನ್ಪುಜೆರ್. ಪಾರಸ ಬುದ್ಧಿದಕುಲಾದ್ ಮಲ್ಪುನಾರ್ ಪರಂಪಿತ ಬೇಹದ್ದುದ ಬಾಬಾ ಆದುಲ್ಲೆರ್. 1250 ವರ್ಷಡು ರಡ್ಡ್ ಕಲೆಕುಲು ಕಡಿಮೆ ಆಪುಂಡು. ಕ್ಷಣ ಪ್ರತಿ ಕ್ಷಣ ಕಲೆಯಿಲೆಕನೆ 1250 ವರ್ಷಡು ಕಲೆಕುಲು ಕಡಿಮೆ ಆವೊಂದು ಪೋಪುಂಡು. ಈ ಸಮಯಡು ನಿಕಲ್ನ ಜೀವನ ಸಂಪೂರ್ಣ ಎಡ್ಡೆ ಆದುಪ್ಪುಂಡು. ಇತ್ತೆ ನಿಕುಲು ಬಾಬನ ತರಹ ಜ್ಞಾನ ಸಾಗರ ಸುಖ ಶಾಂತಿದ ಸಾಗರ ಆದುಲ್ಲರು. ಮಾತ ಆಸ್ತಿನ ಪಡೆಪರು. ಬಾಬಾ ಬರ್ಪುನನೆ ಆಸ್ತಿನ ಕೊರ್ರೆ. ಸುರು ಸುರುಕು ನಿಕುಲು ಶಾಂತಿಧಾಮಗು ಪೋಪರು. ಐರ್ದು ಬೊಕ್ಕ ಸುಖಧಾಮಡು ಬರ್ಪರು. ಶಾಂತಿಧಾಮಡಂತೂ ಶಾಂತಿಯೇ ಶಾಂತಿ ಉಪ್ಪುಂಡು. ಐರ್ದು ಬೊಕ್ಕ ಸುಖಧಾಮಡು ಬರ್ಪರಂದಿತ್ತುಂಡ ಅಲ್ಪ ಒಂತೆಲ ಅಶಾಂತಿದ ಪಾತೆರ ಉಪ್ಪುಜಿ. ಐರ್ದು ಬೊಕ್ಕ ತಿರ್ತು ಜಪ್ಪೊಡಾಪುಂಡು. ನಿಮಿಷ ಪ್ರತಿ ನಿಮಿಷ ನಿಕಲ್ನ ಜಪ್ಪುನಾದುಪ್ಪುಂಡು. ಪೊಸ ಪ್ರಪಂಚೊರ್ದು ಪರತಾವೊಂದು ಬರ್ಪುಂಡು. ಐನೆರ್ದವರ ಬಾಬಾ ತೆರಿಪದೆರ್, ಜೋಕುಲೆ ಲೆಕ್ಕೊನು ದೆಪ್ಪುಲೆ. 5000 ವರ್ಷೊಡು ಈತ್ ತಿಂಗೊಲು ಈತ್ ಗಂಟೆಲು ಐನ್ ತೂದು ಮನುಷ್ಯರು ಆಶ್ಚರ್ಯಚಕಿತ ಆಪೆರ್. ಈ ಪೂರ್ಣ ಲೆಕ್ಕೊನಂತೂ ತೆರಿಪದೆ. ಐನೆರ್ದವರ ನಿಖರವಾದ ಲೆಕ್ಕೊನು ಬರೆಯೊಡು. ಇಂದೆಟ್ ಒಂತೆಲ ಅಂತರ ಆಯೆರೆ ಬಲ್ಲಿ. ಪ್ರತಿ ನಿಮಿಷ ಟಿಕ್ ಟಿಕ್ ಆವೊಂದು ಉಪ್ಪುಂಡು. ಪೂರ್ಣ ರೀತಿ ಪೂರ್ಣ ರೀಲ್ ಪುನರಾವರ್ತನೆ ಆಪುಂಡು. ತಿರ್ಗೊಂದು ತಿರ್ಗೊಂದು ಕುಡ ರೋಲ್ ಆದ್ ಬುಡ್ಪುಂಡು. ಕುಡ ಅವೇ ಪುನರಾವರ್ತನೆ ಆಪುಂಡು. ಈ ಪುನರಾವರ್ತನೆ ಆಪುನ ರೋಲ್ ಮಸ್ತ್ ಚಿತ್ರ ವಿಚಿತ್ರವಾದುಂಡು. ಇಂದೆತ್ತ ಮಾಪನ ಮಲ್ಪೆರೆ ಸಾಧ್ಯ ಇಜ್ಜಿ. ಇಡೀ ಪ್ರಪಂಚದ ವಾ ಪಾತ್ರಲ ನಡಪುಂಡು ಅವು ಟಿಕ್ ಟಿಕ್ ಆವೊಂದು ಉಪ್ಪುಂಡು. ಒಂಜಿ ಕ್ಷಣ ನನೊಂಜಿ ಕ್ಷಣಕ್ಕೂ ಹೋಲಿಕೆ ಆಪುಜಿ. ಇಂಚ ಈ ಚಕ್ರ ತಿರ್ಗೊಂದೇ ಉಪ್ಪುಂಡು. ಎಂಚ ಅವು ಹದ್ದುದ ನಾಟಕವಾದುಪ್ಪುಂಡು. ಆಂಡ ಇಂದು ಬೇಹದ್ದುದ ನಾಟಕವಾದುಂಡು. ಇಂದು ಅವಿನಾಶಿ ನಾಟಕವಾದುಂಡು ಪಂದ್ ಸುರುಕು ನಿಕ್ಲೆಗ್ ಗೊತ್ತಿಜ್ಜಂಡು. ಮಲ್ತುದು ಮಲ್ತಿನವೇ ಪುನಃ ಕುಡ ಮಲ್ತೊಂದುಂಡು. ಎಂಚಿನಾದುಪ್ಪುಂಡೋ ಅವ್ವೇ ಆಪುಂಡು. ಪೊಸ ಪಾತೆರೆಜ್ಜಿ. ಮಸ್ತ್ ಸರಿ ಕ್ಷಣ ಪ್ರತಿಕ್ಷಣ ಈ ನಾಟಕ ಪುನರಾವರ್ತನೆ ಆವೊಂದು ಬೈದುಂಡು ಪಂಡ ಕುಡ ಕುಡ ಆವೊಂದು ಬೈದುಂಡು.
ಬೊಕ್ಕ ಏರ್ಲ ಈ ಪಾತೆರೊನು ತೆರಿಪಾಯೆರೆ ಸಾಧ್ಯ ಇಜ್ಜಿ. ಸುರು ಸುರುಕಂತೂ ಈ ಪಾತೆರೊನು ತೆರಿಪಾವೊಡು. ಬೇಹದ್ದುದ ಬಾಬಾ ಬೇಹದ್ದುದ ಆಸ್ತಿನ್ ಕೊರ್ಪೆರ್. ಆರ್ನ ಪುದರ್ ಒಂಜೇ ಆದುಂಡು ಶಿವಬಾಬಾ ತೆರಿಪಾವೆರ್. ಏಪ ಮಸ್ತ್ ಧರ್ಮ ಗ್ಲಾನಿ ಆದುಪ್ಪುಂಡು ಅಪಗನೆ ಯಾನ್ ಬರ್ಪೆ. ಇಂದೆಕ್ ಘೋರ ಕಲಿಯುಗ ಪಂದ್ ಪನೊಡಾಪುಂಡು. ಮುಲ್ಪ ಮಸ್ತ್ ದುಃಖ ಉಂಡು. ಇಂಚಿನ ಘೋರ ಕಲಿಯುಗೊಟ್ಟು ಎಂಕುಲು ಪವಿತ್ರ ಆದುಪ್ಪೆರೆ ಎಂಚ ಸಾಧ್ಯ ಪಂದ್ ಕೆಲವೆರ್ ಕೇನುವೆರ್. ಆಂಡ ಎಂಕ್ಲೆನ್ ಪಾವನಾದ್ ಮಲ್ಪುನಾರ್ ಏರ್ ಪನ್ಪುನೆನ್ ಅಕ್ಲೆಗ್ ಗೊತ್ತೇ ಇಜ್ಜಿ. ಬಾಬಾನೆ ಸಂಗಮಯುಗೊಟ್ಟು ಬತ್ತುದು ಪವಿತ್ರ ಪ್ರಪಂಚದ ಸ್ಥಾಪನೆ ಮಲ್ಪೆರ್. ಅಲ್ಪ ಸ್ತ್ರೀ ಪುರುಷರು ರಡ್ಡ್ ಜನಲ ಪವಿತ್ರ ಆದುಪ್ಪೆರ್. ಮುಲ್ಪ ರಡ್ಡ್ ಜನಲ ಅಪವಿತ್ರ ಆದುಲ್ಲೆರ್. ಇಂದು ಅಪವಿತ್ರ ಪ್ರಪಂಚನೇ ಆದುಂಡು. ಅವು ಪವಿತ್ರ ಪ್ರಪಂಚ ಸ್ವರ್ಗ ಹೆವೆನ್ ಆದುಂಡು. ಇಂದು ಹೆಲ್ ನರಕ ರೌರವ ನರಕವಾದುಂಡು. ನಿಕುಲು ಜೋಕುಲು ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಅರ್ಥ ಮಲ್ತೊಂದರು. ತೆರಿಪಾವುನೆಟ್ಲ ಪರಿಶ್ರಮ ಉಂಡು. ಬಡವೆರ್ ತಕ್ಷಣ ಅರ್ಥ ಮಲ್ತೊನೆರ್. ದಿನ ಪ್ರತಿದಿನ ವೃದ್ಧಿ ಆವೊಂದು ಪೋಪುಂಡು. ಐರ್ದಾವರ ಇಲ್ಲುಲ ಸಹ ಆತ್ ಮಲ್ಲ ಆದುಪ್ಪುಂಡು. ಮಸ್ತ್ ಜೋಕುಲು ಬರ್ಪೆರ್. ದಾಯೆ ಪಂಡ ಬಾಬಾ ಅಂತೂ ಇತ್ತೆ ಓಡೆಗ್ಲ ಪೋಪುಜೆರ್. ಸುರುಕು ಏರೆಗ್ಲ ಪನಂದೆ ಬಾಬಾ ಆರೇ ಪಿದಾರ್ದ್ ಪೋಂದಿತ್ತೆರ್. ಇತ್ತೆ ಅಂತೂ ಜೋಕುಲು ಇಡೆಗ್ ಬರೊಂದುಪ್ಪುವೆರ್. ಚಳಿಗಾಲೊಡ್ಲ ಬರೊಡಾಪುಂಡು. ಸುರುಕು ಕಾರ್ಯಕ್ರಮ ಮಲ್ಪೊಡಾಪುಂಡು. ಏರೆಗ್ಲ ಮಸ್ತ್ ಜನಸಂಖ್ಯೆ ಆಯೆರೆ ಬಲ್ಲಿ ಪಂದ್ ಇಂಚಿಂಚಿನ ಸಮಯಡ್ ಬಲೆ ಪಂದ್ ಸುರುಕೆ ತೆರಿಪಾವೊಡಾಪುಂಡು. ಮಾತೆರ್ಲ ಒಟ್ಟಿಗೆ ಒಂಜೇ ಸಮಯಡ್ ಬರ್ರೆ ಸಾಧ್ಯ ಇಜ್ಜಿ. ಜೋಕುಲು ವೃದ್ಧಿ ಆವೊಂದುಪ್ಪೆರ್. ಮುಲ್ಪಂತೂ ಜೋಕುಲು ಎಲ್ಲೆಲ್ಯ ಇಲ್ಲುನು ನಿರ್ಮಾಣ ಮಲ್ಪೆರ್. ಸತ್ಯಯುಗೊಟು ಮಸ್ತ್ ಮಲ್ಲ ಮಹಲು ತಿಕ್ಕುಂಡು. ಇಂದು ಅಂತೂ ನಿಕುಲು ಜೋಕುಲೆಗ್ ಗೊತ್ತುಂಡು. ಮುಲ್ಪದ ಕಾಸು ಮಾತ ಮಣ್ಣು ಪಾಲಾಪುಂಡು. ಮಸ್ತ್ ಜನ ಇಂಚಲ ಮಲ್ಪೆರ್. ಗುಂಡಿನ್ ತೋಡ್ದು ಐಟ್ ಮುಚ್ಚಿದ್ ದೀಪೆರ್. ಕಲ್ವೆರ್ ದೆತೊಂದು ಪೋಪೆರ್ ಅತ್ತುಂಡ ಅವು ಗುಣಿಕೆಡೆ ಒರಿಯೊದುಪ್ಪುಂಡು. ಐರ್ದ್ ಬೊಕ್ಕ ಹೊಲ ಅತ್ತಂಡ ತೋಟಡ್ ಐನ್ ಗರ್ತುದು ಕಾಸು ಪಿದಯಿಗ್ ಬರ್ಪುಂಡು. ಪಂಡ ತೋಟ ಗರ್ಪುನಗ ಕಾಸು ಪಿದಯಿ ಬರ್ಪುಂಡು. ಈ ವಿನಾಶ ಆನಗ ಮಾತಲ ಭೂಮಿದ ಉಲಯಿಗ್ ಪೋದು ಬುಡ್ಪುಂಡು. ಅವು ಸತ್ಯಯುಗೊಟು ಮಾತಲ ಪೊಸತಾದ್ ತಿಕ್ಕುಂಡು. ಮಸ್ತ್ ಜನ ರಾಜೆರ್ನ ಕೋಟೆಲುಂಡು. ಅಲ್ಪ ಮಸ್ತ್ ಸಾಮಾನುನು ಮುಚ್ಚಿದ್ ದೀತೆರ್. ಮಲ್ಲ ಮಲ್ಲ ವಜ್ರಲು ತಿಕ್ಕುಂಡು. ಅವು ಸಾವಿರ ಲಕ್ಷಾಂತರದಾತ್ ಮಸ್ತ್ ಲಾಭ ಆದುಪ್ಪುಂಡು. ಆಂಡ ನಿಕುಲು ಸ್ವರ್ಗಡ್ ತೋಡ್ದು ಇಂಚಿನ ವಜ್ರರತ್ನನು ದೆಪ್ಪರು ಪಂದತ್. ಅಲ್ಪ ಅಂತೂ ಪ್ರತಿಯೊಂಜಿ ವಸ್ತುಲ ಗಣಿಕೆಲು ಪೊಸತ್ ಬೊಕ್ಕ ಸಂಪನ್ನವಾದುಪ್ಪುಂಡು. ಮುಲ್ಪ ಅಂತೂ ಬಂಜರು ಭೂಮಿ ಆದುಪ್ಪುಂಡು ಪಂಡ ಬರಡು ಭೂಮಿ. ಆಯ್ನೆರ್ದಾವರ ಮಣ್ಣುಡು ಸಾರಾಂಶನೇ ಇಜ್ಜಿ. ಬೀಜನು ಬಿತ್ತೆರಿಂದಿತ್ತಂಡ ಐಟ್ ಶಕ್ತಿ ಇಜ್ಜಿ. ಕೊಳಕು ಅಶುದ್ಧ ಕೃತಕ ಗೊಬ್ಬರನು ಪಾಡುವೆರ್. ಸತ್ಯಯುಗೊಟು ಅಶುದ್ಧ ಪದಾರ್ಥದ ಪುದರ್ಲ ಉಪ್ಪುಜಿ. ಪ್ರತಿಯೊಂಜಿ ವಸ್ತುಲ ಪೊಸತಾದುಪ್ಪುಂಡು. ಸ್ವರ್ಗದ ಸಾಕ್ಷಾತ್ಕಾರಲ ಸಹ ಜೋಕುಲು ತೂವೊಂದು ಬರ್ಪೆರ್. ಅಲ್ಪದ ಸೌಂದರ್ಯನೇ ಸ್ವಾಭಾವಿಕವಾದುಪ್ಪುಂಡು. ಇತ್ತೆ ನಿಕುಲು ಜೋಕುಲು ಅಂಚಿನ ಪ್ರಪಂಚಡ್ ಪೋಪುನ ಪುರುಷಾರ್ಥ ಮಲ್ತೊಂದುಲ್ಲರ್. ಎಡ್ಡೆ ವಿಷಯ.
ಮಧುರಾತಿ ಮಧುರ ಕಳೆದು ತಿರುಗದು ತಿಕ್ಕಿನಂಚಿನ ಜೋಕುಲ್ನ ಪ್ರತಿ ಮಾತಾಪಿತಾ ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮೀಯ ಜೋಕುಲೆಗ್ ಆತ್ಮೀಯ ಬಾಬನ ನಮಸ್ತೆ. ಆತ್ಮೀಯ ಬಾಬಾಗ ಆತ್ಮೀಯ ಜೋಕುಲೆರ್ದ್ ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ ಒಂಜಿ. ಈ ಸಮಯಡೆ ಬಾಬನ ಸಮಾನ ಸಂಪೂರ್ಣ ಆದ್ ಪೂರ್ಣ ಆಸ್ತಿನ ದೆತೊನೊಡಾಪುಂಡು. ಬಾಬಾ ಮಾತ ಶಿಕ್ಷಣನು ಸ್ವಯಂಡು ಧಾರಣೆ ಮಲ್ತೊಂದು ಆರ್ನ ಸಮಾನ ಜ್ಞಾನ ಸಾಗರ ಶಾಂತಿ ಸುಖದ ಸಾಗರ ಆವಡು. ರಡ್ಡ್ ಬುದ್ಧಿನ ಪಾರಸವಾದ ಮಲ್ತೊನ್ರೆ ವಿದ್ಯೆದ ಮಿತ್ತ್ ಪೂರ್ಣ ಗಮನ ಕೊರಡಾಪುಂಡು. ನಿಶ್ಚಯ ಬುದ್ಧಿದಾಕಲಾದ್ ಮನುಷ್ಯರದ್ದು ದೇವತೆಯಪ್ಪನ ಪರೀಕ್ಷೆ ತೇರ್ಗಡೆ ಮಲ್ಪೊಡಾಪುಂಡು. ವರದಾನ ನಿಶ್ಚಿತ ವಿಷಯದ ನಶೆಟಿತ್ತೊಂದು ಬಾಬರ್ದು ಪದಮ ಗುಣ ಸಹಾಯ ಪ್ರಾಪ್ತಿ ಮಲ್ಪುನಂಚಿನ ಮಾಯಜೀತ್ ಭವ. ಬಾಬರ್ದು ಪದಮ ಗುಣ ಸಹಾಯಗು ಪಾತ್ರಾಪನ ಜೋಕ್ಲು ಮಾಯದ ಲಡೈನ ಆಹ್ವಾನ ಮಲ್ಪೆರು. ನಿನ್ನ ಕೆಲಸ ಬರ್ಪುಂಡು ಬೊಕ್ಕ ಎಂಕಲ್ನ ಕೆಲಸ ವಿಜಯ ವಿಜಯ ಪ್ರಾಪ್ತಿ ಮಲ್ತೊನ್ನವು ಪಂದ್ ಅಕುಲು ಮಾಯದ ಪಿಲಿ ರೂಪೊನು ಪಿಜಿನ್ ಪಂದ್ ತೆರಿವೆರು. ದಾಯೆಪಂಡ ಮಾಯದ ರಾಜ್ಯ ಇತ್ತೆ ಸಮಾಪ್ತಿಯಾವೊಂದುಂಡು ಪಂದ್ ತೆರಿವೆರು. ಎಂಕುಲು ಮಸ್ತ್ ಸರಿ ವಿಜಯಿ ಆತ್ಮದ ವಿಜಯ 100% ನಿಶ್ಚಿತವಾದುಂಡು. ಈ ನಿಶ್ಚಿತತನದ ನಶೆ ಬಾಬನ ಪದಮಗುಣ ಸಹಾಯದ ಅಧಿಕಾರ ಪ್ರಾಪ್ತಿ ಮಲ್ಪೌಂಡು. ಇಂದುವೆ ನಶೆರ್ದು ಸಹಜವಾದ ಮಾಯಜೀತಾದ ಬುಡ್ಪರು. ಸ್ಲೋಗನ್ ಸಂಕಲ್ಪ ಶಕ್ತಿನ ಜಮಾ ಮಲ್ತೊಂದು ಸ್ವಯಂನ ಪ್ರತಿ ಅಂಚನೆ ವಿಶ್ವದ ಪ್ರತಿ ಇಂದೆತ ಪ್ರಯೋಗ ಮಲ್ಪಲೆ. ಅಚ್ಚ, ಓಂ ಶಾಂತಿ.